ಹಿಂಗೆ ವಾಗ್ವಾದಗಳಾಯಿತು. ನನ್ನ ಟೆಂಪರು ಕೋಪ ಹೆಂಗೆ ಅಂತಂದರೆ ನನ್ನ ಮಕ್ಕಳ ವಿಷಯಕ್ಕೆ
ಅನ್ಕೊಂಡಿದ್ದೊಂದು ಆಗ್ತಾ ಇರೋದು ಇನ್ನೊಂದು ಅನ್ನೋ ಥರ ಆಗ್ತೈತೆ. ನೋಡೋಣ.
ಹೋದಪ್ಪ.
ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತೈತೆ ಅದು.
ಮೇಲೆ ಕಣ್ಣಿಟ್ಟು ಅಂತ ಅಂದ್ಬಿಟ್ಟು ಅಲ್ವಾ? ಸೊ ಹಾಗಾಗಿ ಇಷ್ಟು. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಮಧ್ಯಾಹ್ನ 2:30 ಆಯಿತು. ಬೆಳಗ್ಗೆಯಿಂದ ಹಾಗೆ ಹಿಂಗೆ ಆಗ್ತಾಯಿತ್ತು. ಇವಾಗ ಒಂದು ಅರ್ಧ ಗಂಟೆ ಮುಂಚೆ ನನಗೂ ಬಾಡಿಗೆ ಮನೆಯವ್ರಿಗೂ ಜಗಳ. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ನಾನು ಸ್ವಲ್ಪ ಸ್ವಲ್ಪ ಅಲ್ಲ, ಫುಲ್ ಅಗ್ರೆಷನ್ ಆಗೋದೆ. ಅದಾದಮೇಲೆ ಹೇಳ್ತೀನಿ, ಸ್ಟಾರ್ಟಿಂಗೇ ಬೇಡ. ಸೊ ನಾಳೆ ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ಕೆಲವಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಬೇಕು. ಏನೆಲ್ಲ ಅಂತ ನೀವು ಕೂಡ ನೋಡ್ಬೋದು, ಗ್ಲಿಮ್ಸ್ ಅಂತ ಹೇಳ್ಬೋದು. ಪುಟ್ಟ ಪುಟ್ಟದಾಗಿ ನಾನು ಏನೆಲ್ಲ ಪ್ರಿಪೇರ್ ಮಾಡ್ಕೊತೀನಿ, ಹೆಂಗೆ ಬರ್ತಡೇ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ನನಗೂ ಒಂದು ಮೆಮೊರಿ ಇರುತ್ತೆ. ಆಬ್ವಿಯಸ್ ಆಗಿ ನನಗೂ ಮೆಮೊರಿನೇ ಅದು. ಈ ವರ್ಷ ಪ್ರತಿಯೊಂದು ವರ್ಷ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದೆ ಅನ್ನೋದು. ಸೊ ಬನ್ನಿ, ಇವಾಗ 2:30. ಸೊ ಫಸ್ಟು ಊಟ ಮಾಡೋಣ. ನನಗಿನ್ನ ಆ ಒಂದು ಜಗಳದ ಮೂಡಲ್ಲೇ ಇದ್ದೀನಿ. ನನಗೆ ಇನ್ನೂ ಕೋಪ ಅದು ಹಂಗೆ ಇದೆ. ಬಟ್ ನಿಮ್ಮ ಮುಂದೆ ಸ್ಮೈಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಇನ್ನೂ ಗೊತ್ತಿಲ್ಲ ಸಂಜೆ ಇನ್ನೂ ಯಾವ್ಯಾವ ಥರ ಅವತಾರಗಳು ಆಗುತ್ತೆ ಅಂತ ಹೇಳಿ.
ಏನ್ಮಾ?
ನೋಡಿ, ಇವಾಗ ಟೈಮ್ ಬಂದು 5 ಗಂಟೆ. ನಾನು ವೀಡಿಯೋದಲ್ಲಿ ಹೇಳಿದ್ದು 2:30ಗೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಇವಾಗ ಊಟ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮದು ಹೀಗೆ ಹಣೆ ಬರ. ಹೊತ್ತೊಂದು ಹೊತ್ತಲ್ಲಿ ಕರೆಕ್ಟಾಗಿ ಊಟ ಮಾಡಲ್ಲ, ಹಿಂಗೆ ಕತೆ. ಪಾಪ ನನ್ನ ಮಗ ಇಲ್ಲೇ ಮಲ್ಗೋನೆ, ಅವನ್ನ ನೋಡಿಕೊಂಡು ಮಲಗಿ ಕೂತಿದ್ದೆ ನಾನು. ಅದೇನು ಇನ್ಸಿಡೆಂಟ್ ಅಂತ ಆಮೇಲೆ ಹೇಳ್ತೀನಿ ನಿಮಗೆ.
ಇಲ್ಲಿಗೆ ಹೋಗೋಣ. ಹಾಂ.
ಇವಾಗ ನನ್ನ ಮಗನಿಗೆ ಸ್ವಲ್ಪ ಕಟಿಂಗ್ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ ಸ್ಪಿನ್ ಸಲೂನ್ಗೆ. ಲಾಸ್ಟ್ ಟೈಮು ಅಲ್ಲೇ ಮಾಡಿಸಿದ್ದೆ. ಸೊ ಹಾಗಾಗಿ ಇದು ಯಲಹಂಕದಲ್ಲಿ the best and the famous Spin unisex salon ಅಂತ. ಎಲ್ಲ ತುಂಬ ಇನ್ಫ್ಲೂಯೆನ್ಸರ್ಸು ಮತ್ತು ತುಂಬ ಸೆಲೆಬ್ರಿಟೀಸ್ ಎಲ್ಲ ಈ ಸಲೂನ್ಗೆ ಬಂದು ಹೇರ್ ಕಟ್ ಆಗಿರ್ಬೋದು, ಪ್ರತಿಯೊಂದು ಸರ್ವಿಸಸ್ ಮಾಡಿಸ್ಕೊತಾ ಇರ್ತಾರೆ. ಬಟ್ ನಾನು ಫಸ್ಟ್ ಟೈಮು ಈ ಪರ್ಟಿಕ್ಯುಲರ್ ಬ್ರಾಂಚಿಗೆ ವಿಸಿಟ್ ಮಾಡಿರೋದು.
ಹೋದಪ್ಪ.
ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಇಲ್ಲಿ.
ಹೆಂಗ್ ಓದೋದು? ಕಳ್ಳ ಎಲ್ಲಿ ಕಳ್ಳ ಕಳ್ಳ?
ಓದಪ್ಪ ನಿನ್ ಪೇಪರ್ನ.
ಅಪ್ಪ, ನನ್ನ ಮಗನಿಗಿದು ಸೆಕೆಂಡ್ ಟೈಮ್ ಹೇರ್ ಕಟ್ ಅಲ್ವಾ, ಇನ್ನೂ ಚಿಕ್ಕವನು. ಒಂದು 3 to 4 months ಆಗಿತ್ತು ಅಷ್ಟೇ ನಾನು ಹೇರ್ ಕಟ್ ಮಾಡಿಸಿ. ಅವ್ನು ಇವಾಗೇನೋ ಹಾಯ್ ಅಂತ ಇದ್ದಾನೆ. ಇವಾಗ ನೋಡಿ ಒಂದು 4ರಿಂದ 5 ಜನ ಅವನ್ನ ಹಿಡ್ದಿರೋದು. ಸ್ವಲ್ಪ ಅಲ್ಲಾಡಿದ್ರು ಮಕ್ಳಿಗೆ ಹರ್ಟ್ ಆಗ್ಬಿಡುತ್ತೆ ಅಂತ ಹೇಳಿ ತುಂಬಾ ಕೂಲಾಗಿ ಮಾಡ್ತಾ ಇದ್ರು ಪಾಪ. ಆಲ್ಮೋಸ್ಟ್ ಒಂದು 45 minutes to 1 hour ಏನೋ ಹೇರ್ ಕಟ್ ಮಾಡಿರೋದು ಇವನ್ಗೆ. ಪೇಷನ್ಸ್ ಇರ್ಬೇಕು ನಿಜವಾಗ್ಲೂ ಹೇರ್ ಕಟ್ ಮಾಡೋರಿಗೆ. ಆಮೇಲೆ ನಾನೇನೋ ಸೈಡಲ್ಲಿ ಏನೋ ಡಿಸೈನ್ ಮಾಡ್ಸೋಣ ಹಂಗೆ ಹಿಂಗೆ ಅಂತ ಕರ್ಕೊಂಡು ಹೋದ್ರೆ ಈ ನನ್ ಮಗ ಒಂದು ಸೆಕೆಂಡುನು ಸುಮ್ನೆ ಕುತ್ಕೊಂತ ಇಲ್ಲ. ಆಮೇಲೆ ಸುಮ್ನೆ ಯಾಕೆ ಸ್ವಲ್ಪ ದೊಡ್ಡವನಾಗ್ಲಿ ಅಂತ ಅನ್ಬಿಟ್ಟು ನೆಕ್ಸ್ಟ್ ಮಾಲಿಗೆ ಹೋಗೋಣ ಬಾಪ್ಪ, ನಿನ್ಗೂ ನಿಮ್ಮ ಅಕ್ಕಂಗೂ ಒಂದೇ ತರ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಕೊಡಿಸ್ತೀನಿ ಅಂತ ಅನ್ಬಿಟ್ಟು ಕರ್ಕೊಂಡ್ ಹೋದೆ. ಆಮೇಲೆ ಇಬ್ರಿಗೂನು ಒಂದ್ ಒಂದ್ ಜೊತೆ ಎಕ್ಸ್ಟ್ರಾ ಪೇರ್ ಡ್ರೆಸ್ ಕೊಡಿಸ್ದೆ. ಮತ್ತೆ ಅವ್ರಿಗೆ ಫೋಟೋ ತೆಗ್ಸೋಣ ಒಂದೇ ಟೀ ಶರ್ಟ್ಸ್ ಹಾಕ್ಬಿಟ್ಟು ಅಂತ ಹೇಳಿ ತಗೊಂಡೆ. ನೆಕ್ಸ್ಟ್ ನನ್ಗೆ ಇನ್ನೇನ್ ಹೊರಗಡೆ ಬರ್ಬೇಕಿತ್ತು, ಅವಾಗ ಯಾವ್ದೋ ಒಂದ್ ಡ್ರೆಸ್ ಕಾಣಿಸ್ತು ಅಂತ ಹೇಳಿ ಸುಮ್ನೆ ಇರ್ಲಿ ಅಂತ ಒಂದು ಜೊತೆ ಡ್ರೆಸ್ ತಗೊಂಡೆ ನಾನು. ಫೈನಲಿ ಶಾಪಿಂಗ್ ಮುಗೀತು, ಇನ್ನೇನು ತಗೊಳ್ಳೋದಿಲ್ಲ ಅಂತ ನಾನ್ ಅನ್ಕೊಂಡೆ. ಬಟ್ ಆಗಿದ್ದೇ ಬೇರೆ.
ನನ್ ಮಗನ ಸಲೂನಿಂದ ಮನೆಗ್ ಕರ್ಕೊಂಡು ಹೋಗಿ ಅವನಿಗೆ ಸ್ನಾನ ಗೀನ ಎಲ್ಲ ಮಾಡಿಸಿ ಊಟ ಮಾಡಿಸಿ ಅಂತ ಹೇಳಿ ಮನೆಗ್ ಬಿಟ್ಬಿಟ್ಟು ನಾನು ಸ್ವಲ್ಪ ಸ್ಲಿಪ್ಪರ್ಸ್ ಶೂಸ್ ಆತರ ತಗೊಳೋಣ ಅಂತ ಬಂದೆ. ಬಟ್ ಇಲ್ಲಿ ಏನು ಸಿಗ್ತಾ ಇಲ್ಲ. ನೋಡ್ತಾ ಇದ್ದೀನಿ ಫುಲ್ಲು ಅಲ್ಲಿಂದ ಇಲ್ಲಿವರೆಗೂ ತುದಿವರೆಗೂ ಚೆಕ್ ಮಾಡಿದೀನಿ, ಮಕ್ಳಿಗ್ ಸಿಗ್ತಾ ಇಲ್ಲ.
ನಾನು ಸುಮ್ನೆ ಇರ್ಲಾರ್ದೆ ಮನೆ ಕಡೆಗೆ ಹೋಗೋದ್ ಬಿಟ್ಟು ಸಿಕ್ಕಿಲ್ಲ ಅಂತ ಏನೋ ಆನ್ಲೈನಲ್ಲಿ ಬುಕ್ ಮಾಡ್ಕೊಬೋದಾಗಿತ್ತು. ಬಟ್ ಹಂಗೇ ನಡ್ಕೊಂಡು ಇನ್ನೇನ್ ಮಾಡೋದು ಅಂತ ಡಿಮಾರ್ಟ್ ಕಡೆ ಹೊರಟೆ, ಅದು ವಾಕಿಂಗಲ್ಲೇನೆ. ಸರಿ, ಅಲ್ಲಿ ಹೋದೋಳು ಚಾಕ್ಲೇಟ್ಸ್ ಎಲ್ಲ ಇತ್ತಲ್ಲ, ಹೆಂಗೂ ತಗೊಂಬಿಡೋಣ ಬಿಡು, ಮಕ್ಳಿಗೆಲ್ಲ ಕೊಡೋಕ್ಕಾಗತ್ತೆ ಅಂತ ಹೇಳಿ ಕೆಲವಷ್ಟು 5 ಸ್ಟಾರು ಮತ್ತೆ ಸಿಂಗಲ್ ಸಿಂಗಲ್ ಪೀಸಸ್ದು ಪ್ಯಾಕೆಟ್ ಪ್ಯಾಕೆಟೇ ತಗೊಂಡ್ಬಿಟ್ಟೆ. ಆಮೇಲೆ ಇನ್ನೂ ಸುಮ್ನೆ ಇರ್ತಾ ಇಲ್ಲ ನಾನು. ಸೊ ಮಕ್ಳಿಗೆ ಒಂದಷ್ಟು ಡೈಲಿ ವೇರ್ಸು ಆ ಥರ ಏನಾದ್ರು ಬಟ್ಟೆಗಳು ತಗೊಂಡ್ಬಿಡೋಣ ಅಂತ ಅನ್ನಿಸ್ತು. ಹೆಂಗೂ ಬಂದ್ಬಿಟ್ಟಿದೀನಿ ಡಿಮಾರ್ಟ್ಗೆ ಅಂತ ಖರ್ಚು ಮಾಡೋದ್ ಮಾಡ್ತಾನೆ ಇರ್ತೀನಿ. ಏನೋ ನನಗೆ ಬಟ್ ಏನಾದ್ರೂ ನೋಡಿದ ತಕ್ಷಣ ತಗೊಂಡ್ಬಿಡ್ಬೇಕು ನಾನು ಬೇಕು ಅಂತಂದ್ರೆ.
ಒಂದಷ್ಟು ಡಿಮಾರ್ಟ್ ಅಲ್ಲಿ ಶಾಪಿಂಗ್ ಮಾಡ್ಕೊಂಡೆ ಮಕ್ಳಿಗೋಸ್ಕರ ಅಂತ, ಬೇರೆ ಇನ್ನೇನು ನಂಗೋಸ್ಕರ ಏನ್ ತಗೊಂಡ್ಲಿಲ್ಲ. ನನ್ ಮಗಳು ವಾಟರ್ ಬಾಟ್ಲು ತಿಂಗ್ಳಿಗೆ ಒಂದೊಂದು ಹೊಡೆದಾಕ್ತಾ ಇರ್ತಾಳೆ. ಸೊ ಹಂಗಾಗಿ ವಾಟರ್ ಬಾಟ್ಲುನು ಸಹ ತಗೊಂಡಿದೀನಿ, ಸ್ವಲ್ಪ ಕಾಸ್ಟ್ಲಿದೆ ತಗೊಂಡಿದೀನಿ ಈ ಸಲ. ಇವಾಗ ಪಿಜ್ಜಾಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ನೈಟ್ 9:30 ಆಗಿದೆ. ಈ ಮನೆಯಿಂದ ಒಂದು ಸ್ವಲ್ಪ ದೂರನೇ, ಏನ್ 1 ಕಿಲೋಮೀಟರ್ ಇಲ್ಲ ಬಿಡಿ, ನಡ್ಕೊಂಡ್ ಬಂದಿದ್ದೆ.
ಪಿಜ್ಜಾ ಆರ್ಡರ್ ಮಾಡಿದೀನಿ ಮಗಳಿಗೋಸ್ಕರ, ತಗೊಂಡ್ ಹೋಗೋಣ ಅಂತ ಹೇಳಿ. ನಾನು ಇನ್ನೂ ಊಟನೂ ಕೂಡ ಮಾಡಿಲ್ಲ, ವೆಯ್ಟ್ ಮಾಡ್ಬೇಕು 10 ಮಿನಿಟ್ಸ್ ಅಂದ್ರು. ಕೊಟ್ಟಿದ ತಕ್ಷಣ ಪಾರ್ಸೆಲ್ ಮಾಡಿಸ್ಕೊಂಡು ಬಡ ಬಡ ಅಂತ ಓಡೋಗ್ಬೇಕು. ಅವ್ರು ಊಟ ಮಾಡ್ಕೊಂಡಿರ್ತಾರ ಆಲ್ರೆಡಿ. ನನ್ ಮಗನ್ನ ಬಿಟ್ಟಿದ್ದು 8, 8:15 ನನ್ ಮನೆ ಬಿಟ್ಟಿದ್ದು, ಅವ್ನಿಗೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು. ನಾನು ಶೂ ಚಪ್ಪಲಿ ಅಂತ ಹುಡ್ಕೊಂಡು ಒಂದ್ ಮೂಲೆಯಿಂದ ಇನ್ನೊಂದ್ ಮೂಲೆಗೆ ಬಂದೆ. ಗಾಡಿ ಇದ್ರೆ ನಾನು ಅಷ್ಟು ಯೋಚನೆ ಮಾಡಲ್ಲ, ನಡ್ಕೊಂಡ್ ಬರ್ಬೇಕಲ್ಲ. ಬಸ್ ಐತೆ, ಬಟ್ ಒಂದೇ ಸ್ಟಾಪು. ಸೊ ಹಂಗಾಗಿ ಡಿಮಾರ್ಟ್ ಒಳಗಡೆ ಇಲ್ಲ ಮಾಲ್ ಒಳಗಡೆ ಹೋಗ್ಬಿಟ್ರೆ ಅದು ಇದು ತಗೋಬೇಕಂತ ಅನ್ಸ್ತಾ ಇರತ್ತೆ. ನೆಸೆಸಿಟಿ ಏನಿತ್ತು ಅದನ್ನ ತಗೊಂಡಿದೀನಿ. ಸೊ ನಾಳೆ ಗೊತ್ತಿಲ್ಲ ಹೆಂಗೆ ಬರ್ತಡೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೊಂದು ಆಗ್ತಾ ಇರೋದು ಇನ್ನೊಂದು ಅನ್ನೋ ತರ ಆಗ್ತೈತೆ. ನೋಡೋಣ, ಹೆಂಗಿದ್ರು ನಾನು ಅಪ್ಡೇಟ್ ಮಾಡ್ತೀನಿ. 10 minutes, 608 token number. ಪಾರಿವಾಳ ನೋಡಿ, ರಾತ್ರಿ ಟೈಮಲ್ಲಿ ಪಿಜ್ಜಾ ತಿನ್ನಕ್ ಬಂದೈತೆ. ಅಲ್ಲೊಂದ್ ಪಾರಿವಾಳ ನೋಡಿ, ಎಷ್ಟ್ ಚೆನ್ನಾಗ್ ಓಡಾಡ್ತೈತೆ ಅದು. ಅಯ್ಯೋ, ನೈಟ್ ಟೈಮ್ ಪಾರಿವಾಳ ಓಡಾಡಲ್ವಲ್ಲ. ಎರಡೆರಡು ಐತೆ ನೋಡಿ. ಅಲ್ಲಿ ಕೂಗ್ತಾರೆ, ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ನಂಬರು, ಅಲ್ಲಿ ಹೋಗಿ ತಗೋಬೇಕು. ನೋಡಿ, 9:45 ಅರ್ಧ ಆಗ್ತಾ ಬರ್ತಾ ಇದೆ. ಪಿಜ್ಜಾ ಕ್ರೇಜ್ ನೋಡಿ, ಎಷ್ಟೊತ್ತು ಡಿಮಾರ್ಟ್ ಇರುತ್ತೋ ಅಷ್ಟೊತ್ತವರೆಗೂ ಪಿಜ್ಜಾಸ್ ಇರುತ್ತೆ. ನೋಡಿ, ಜನಗಳು ಹಂಗೆ ಇದಾರೆ, ಐಸ್ ಕ್ರೀಮ್ಸ್ ಎಲ್ಲ ತಿನ್ಕೊಂಡು. ರೆಡಿ, ನಮ್ಮ ಪಿಜ್ಜಾ ರೆಡಿ. ಓಕೆ, ಇವಾಗ ಮನೆಗೆ ಒಂದೇ ಉಸಿರಲ್ಲಿ ಓಡ್ಬೇಕು.
ಹೋಗ್ತಾ ಇದ್ದೀನಿ, ಆಟೋ ಕೇಳಿದೆ, ಆಟೋ ಯಾವುದು ಬರಲ್ಲ ಇಷ್ಟು ಕಮ್ಮಿ ದೂರಕ್ಕೆ. ಹಾಗೆ ಹೋಗ್ತಾ ಇದ್ದೀನಿ, ಬೇಗ ಬೇಗ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಕೈಯಲ್ಲಿ ಪಿಜ್ಜಾ ಹಿಂಗೆ ಇಟ್ಕೊಂಡಿದ್ದೀನಿ, ಇಲ್ಲಿ ಇದು ಬ್ಯಾಗ್ಗಳು ಇಟ್ಕೊಂಡಿದ್ದೀನಿ.
ರೆಡ್ ವೆಲ್ವೆಟ್ ಇದೆ.
ಇದೇ ಇರಲಿ ಬಿಡಿ, ನೋಡೋಣ.
ಅದೇನಾ?
ಚಿನ್ನಿ ಫುಲ್ಲು ಡೀಪ್ ಸ್ಲೀಪು. ಬೇಜಾರಾಯಿತು ನನ್ನ ಮಗಳು ಮಲ್ಕೊಂಡಿದ್ಲು ಅಂತ. ಸೊ ನಾನೊಬ್ಳು ತಿನ್ಕೊಂಡೆ.
ನಾನು ಎಷ್ಟು ಖುಷಿಯಿಂದ ನನ್ನ ಮಗಳಿಗೆ ಕ್ಯೂಟಾಗಿರೋ ಬ್ಯಾಗು ಮತ್ತು ಪಿಜ್ಜಾ ಅಂತೆ, ವಾಟರ್ ಬಾಟ್ಲು ಕೇಳಿದ್ಲು ಅಂತ ಎಲ್ಲ ತಗೊಂಡು ಬಂದೆ ಎಷ್ಟು ಖುಷಿಯಿಂದ. ಕೇಕೆಲ್ಲ ಪುಟಾಣಿ ಕೇಕ್ ತೊಗೊಂಬಂದೆ ಮಕ್ಳಿಗೆ ಕಟ್ ಮಾಡ್ಸೋಣ ಅಂತ. ಬೇಗ ಮಲ್ಕೊಂಬಿಟ್ಟವಳೆ. ನನಗೆ ಎಬ್ಬರಿಸಿ ಎಬ್ಬರಿಸಿ ಸಾಕಾಯಿತು. ಹೋಲ್ ಪಿಜ್ಜಾ ನಾನೇ ತಿಂದೆ. ನನಗೆ ಅಂತ ತಂದಿರಲ್ಲ ಆ್ಯಕ್ಚುಲಿ ನಾನು. ಪುಟಾಣಿ ಪರ್ಸು ತೋರಿಸ್ತೀನಿ ಬನ್ನಿ ನಿಮ್ಗೂ. ಎಷ್ಟು ಎಬ್ಬರಿಸ್ದೆ ಗೊತ್ತಾ ಇದು ಒಳ್ಳೆ ಎಲ್ಲ. ನಾನು ಊಟನೂ ಮಾಡಲಿಲ್ಲ, ಮಧ್ಯಾಹ್ನ ಸಂಜೆ ತಿಂದಿದ್ದು ನಾನು ಒಂದು 5 ಗಂಟೆ ಹತ್ತತ್ರ ಆಗಿತ್ತು. ಸೊ ಪಿಜ್ಜಾನೇ ತಿನ್ಕೊಂಡೆ ನಾನು. ನನ್ನ ಮಗ ಇನ್ನೂ ಎದ್ದವನೆ. ಇವಾಗ 12 ಗಂಟೆಗೆ ಎಬ್ಬರಿಸಿ ಕೇಕ್ ಕಟ್ ಮಾಡ್ಸೋಣ ಅಂದರು ನನ್ನ ಮಗಳು ಎದ್ದೋಳೋ ಸೀನ್ ಇಲ್ಲ. ನೋಡೋಣ ಎದ್ರೆ ಅವಳು ಪುಟಾಣಿ ಪರ್ಸ್ ತೋರಿಸ್ತೀನಿ ನಿಮಗೆ.
ಚೆನ್ನಾಯ್ತಪ್ಪ ಚಿನ್ನಿದು, ಕ್ಯೂಟಾಗೈತಲ್ಲ. ಅವಳು ನೋಡಿದ್ರೆ ತುಂಬಾ ಇಷ್ಟಪಡ್ತಾಳೆ. ನಿನ್ಗ್ಯಾಕೋ ಕೊಡ ಇಲ್ಲಿ. ಅಕ್ಕ ಪಚುಮುಟ್ಟೋಳ್ಗುಂಡ ಕೊಡಪ್ಪ, ಕೊಡು, ಎತ್ತಿ ಕೊಡು, ಬೆಳಗ್ಗೆ ಅವಳಿಗೆ ಕೊಡೋಣ. ಕೊಡಪ್ಪ ನೀನ್.
ಬೆಳಗ್ಗೆ ಅಲ್ಲ ಮಧ್ಯಾಹ್ನ ಒಂದು ಬಾಡಿಗೆ ಮನೆಯವ್ರದ್ದು ಸೀನ್ ಆಯಿತು, ಇಶ್ಯೂಸ್ ಆಯಿತು ಅಂತ ಹೇಳದ್ನಲ್ಲ, ಏನಪ್ಪ ಅದು ಅಂತಂದರೆ, ಸೈಕಲ್ನ ಗೋಡೆ ಪಕ್ಕ ನಿಲ್ಸಿದ್ದಾರೆ. ಅಲ್ಲಿ ಒಂದು ಕಂಬ ಇದೆ. ನಾನು ಹೇಳ್ತಾನೆ ಇದ್ದೆ ಯಾವಾಗಲೂ, ಮಕ್ಕಳಿದ್ದಾರೆ, ಸೈಕಲ್ನ ಕಟ್ಟಾಕ್ಬೇಕು, ಚೈನ್ ಹಾಕ್ರಿ ಇಲ್ಲ ಹಗ್ಗ ಹಾಕ್ರಿ ಅಂತ ಅಂದ್ಬಿಟ್ಟು, ದಾರ ಹಾಕಿ ಕಟ್ಟಾಕ್ರಿ ಅಂತ. ಮುಂಚೆ ಎಲ್ಲ ಕಟ್ಟಾಕ್ತಿತ್ತವರು. ಈ ನಡುವೆ ನಾನು 7-8 ತಿಂಗಳಿಂದ ಹೇಳ್ತಾ ಇದ್ದೀನಿ, ಮಕ್ಕಳು ಓಡಾಡ್ತಾರೆ, ಪಾರ್ಕಿಂಗ್ ಸ್ಪೇಸು ಕಟ್ಟಾಕ್ರಿ, ಎಳ್ಕೊಂಬಿಡ್ತಾರೆ ಅಂತ ಅಂದ್ಬಿಟ್ಟು ಕಟ್ಟಾಕ್ತಿರ ಬೇಜವಾಬ್ದಾರಿಯಿಂದ ಇದ್ರು. ಸೊ ನಿನ್ನೆ ಅಂದರೆ ನನ್ನ ಮಗ ಆಟ ಆಡ್ತಿರ್ಬೇಕಾದ್ರೆ ಏನು ಮಾಡ್ದ, ಬೀಳ್ಸ್ಕೊಂಬಿಟ್ಟ ಆಟೋಮೆಟಿಕ್ಕು. ನನಗೆ ಎದೆನೇ ಒಡೆದೋದಂಗಾಯ್ತು. ಬೀಳ್ಸ್ಕೊಂಡಾದ್ಮೇಲೆ ನನಗೆ ಕೋಪ ಹೆಂಗೆ ಬಂತು ಅಂತಂದರೆ, ಲಿಟ್ರಲಿ ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ನೋಡಿದ್ದಾರೆ, ಹಂಗೆ ಆ ರೇಂಜಿಗೆ ಕೂಗಾಡಿದ್ದೀನಿ. ಸೈಕಲ್ನ ಎತ್ತು ಆಚೆ ಬಿಸಾಕ್ಬಿಡ್ಬೇಕು, ಆ ರೇಂಜಿಗೆ ಕೋಪ ನನಗೆ. ಆಮೇಲೆ ಮಾತಿಗೆ ಮಾತು ಮಾತಿಗೆ ಮಾತು ಹಂಗೆ ಬೆಳೀತಾ ಬೆಳೀತಾ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ರಿ ನೀವು, ನಿಮ್ಮಂಥ ದುರಹಂಕಾರಿಗಳು, ನಿಮ್ಮಂಥ ಬೇಜವಾಬ್ದಾರಿಗಳೆಲ್ಲ ನಮಗೆ ಬೇಡ, 2 ತಿಂಗಳು 3 ತಿಂಗಳು ಟೈಮ್ ಕೊಡ್ತೀನಿ ಅಷ್ಟೇ, ಹೋಗ್ತಾ ಇರಬೇಕು ಹಾಗೆ ಹಿಂಗೆ ಅಂತ ನಾನು. ಆಮೇಲೆ ನನ್ನನ್ನು ನೀವ್ಯಾರು ಕೇಳಕ್ಕೆ ಹಂಗೆ ಹಿಂಗೆ ಅಂದರು. ನಾನೇ ಮನೆ ಓನರು, ನಾನೇ ಕೇಳೋದು, ಇನ್ಯಾವಳು ಕೇಳಲ್ಲ ಇಲ್ಲಿ ಅಂತಂದೆ.
ಹಾಗೆ ವಾಗ್ವಾದಗಳು ನಡೀತಾನೆ ಇತ್ತು. ಆಮೇಲೆ ನಮ್ಮ ಅಕ್ಕ ಪಕ್ಕದ ಜನ ಎಲ್ಲ ಸುಮ್ಮನೆ ಇರಮ್ಮ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆನೂ ಅಲ್ಲೇ ನಿಂತಿದ್ರು, ನಮ್ಮ ಮಾವನೂ ಇದ್ದರು. ನಂದಿದು ಮನೆ, ನಾನೇ ಓನರು, ನಾನೇ ಹೇಳೋದು, ನಾನೇ ಮಾತಾಡೋದು ಅಂತ ನಾನಂದೆ. ಆಮೇಲೆ ನಮ್ಮ ಅತ್ತೆ ಇದ್ದವರು, ನೀವು ಹೇಳ್ತೀರಾ ನಾನು ಹೇಳ ಮನೆ ಖಾಲಿ ಮಾಡೋಕ್ಕೆ ಅಂತಂದೆ. ನಾನು ಹೇಳ್ತೀನಿ ನೀನು ಸುಮ್ಮನೆ ಇರು ಅಂತಂದರು. ಖಾಲಿ ಮಾಡ್ಕೊಂಡು ಹೋಗೋಕೆ ಹೇಳಿದ್ದೀನಿ ಅಲ್ಲ, ಅವ್ರು ನಮ್ಮ ಅತ್ತೆ ಹೇಳ್ತೀನಿ ಅಂತಂದರು, ಹೇಳ್ಕೊಂಡ್ಲಿ. ಆಮೇಲೆ ಅವ್ರ ಮಗ ಮಾತಾಡಿದ್ದು ನನ್ನ ಜೊತೆ ಇಷ್ಟೆಲ್ಲ. ನಾನಂದೆ, ನೀನು ಯಾವ ನನ್ನ ಹತ್ರ ಮಾತಾಡೋಕ್ಕೆ, ಕಳ್ಸು ನಿಮ್ಮ ಅಪ್ಪ ಅಮ್ಮನ, ಮಾತಾಡ್ತೀನಿ ಅಂತಂದೆ. ಅವ್ರಿಗೆ ಧೈರ್ಯನೇ ಇಲ್ಲ ನನ್ನ ಹತ್ರ ಬಂದು ಮಾತಾಡೋಕ್ಕೆ. ಫಸ್ಟ್ ಆಫ್ ಆಲ್ ಏನಕ್ಕೆ ಅಂತಂದರೆ, ನನ್ನ ಹಸ್ಬೆಂಡ್ ಹೋದ್ಮೇಲೆ ಸ್ವಲ್ಪ ನಾನು ಜಾಸ್ತಿ ಅವ್ರ ಮನೆಗೆ ಹೋಗೋದು, ಅವ್ರು ಬರೋದು ಎಲ್ಲ ಕುತ್ಕೊಂಡು ಸ್ವಲ್ಪ ಅಕ್ಕ ಅಕ್ಕ ಅಂತ ಎಲ್ಲನೂ ಶೇರ್ ಮಾಡ್ಕೊತಿದ್ದೆ ಅವ್ರ ಹತ್ರ. ಟೀಚರ್ ಆಗ್ಬಿಟ್ಟು ಎಂಥ ಫಿಟ್ಟಿಂಗ್ ಇಡೋ ಕೆಲಸ ಮಾಡಿದ್ಲು ಅಂತಂದರೆ ಆ ಯಮ್ಮ, ನಾನೇನು ಹೇಳ್ತೀನೋ ನಮ್ಮ ಅತ್ತೆ ಏನು ಹೇಳ್ತಾರೋ ಅವ್ರ ಹತ್ರ ಶೇರ್ ಮಾಡ್ಕೊತಿದ್ವಿ ನಾವು. ಇವಾಗ ನಾವು ಯಾರ ಹತ್ರನಾರು ಏನಾದರೂ ಹೇಳ್ಕೊತೀನಿ ಅಂತಂದಾಗ ಗುಟ್ಟು ಗುಟ್ಟಾಗಿ ಇಟ್ಕೊಬೇಕು ಅವರು. ಏನು ಮಾಡಿಬಿಟ್ರು, ನನಗೂ ನಮ್ಮ ಅತ್ತೆಗೂ ತಂದಿಟ್ಟು ತಮಾಷೆ ನೋಡಿದ್ಲು ಅವಳು. ಆವತ್ತೇ ಲಾಸ್ಟು ನನಗೆ ಯಾವಾಗ ಮಿಸ್ ಹೊಡಿತು ಅವಳ ಮೇಲೆ, ಆವತ್ತಿಂದ ನಾನು ಮಾತಾಡೋದು ಬಿಟ್ಬಿಟ್ಟೆ, ಸ್ಟಾಪ್ ಮಾಡಿಬಿಟ್ಟೆ ಅವಳ ಹತ್ರ. ಒಂದು ವರ್ಷ ಆಗಿತ್ತು ನಾನು ಅವಳ ಹತ್ರ ಮಾತು ಸ್ಟಾಪ್ ಮಾಡಿಬಿಟ್ಟು, ಮಾತಾಡ್ತಾ ಇರಲಿಲ್ಲ ನಾನು. ಸೊ ಅದಕ್ಕೆ ಅವಳಿಗೆ ಮೀಟ್ರಿಲ್ಲ ನನ್ನ ಹತ್ರ ಬಂದು ಮಾತಾಡೋಕ್ಕೆ. ಇವಾಗ ಅಷ್ಟೆಲ್ಲ ಚೆನ್ನಾಗಿ ಮಾತಾಡ್ತಿದ್ದವರು ನಾನು ಇದ್ದಕ್ಕಿದ್ದಂಗೆ ಮಾತು ಸ್ಟಾಪ್ ಮಾಡಿದೆ ಅಂತಂದ್ರೆ ಏನಕ್ಕೆ ಅಂತ ಅವಳು ಕೇಳ್ಬೋದಲ್ಲ, ಕೇಳಲಿಲ್ಲ ಅವಳು. Because ಅವಳು ಮಾಡಿದ್ದು ಏನಂತಾರೆ, ಆ ಕಂತ್ರಿ ಕೆಲಸ ಅವಳಿಗೆ ಗೊತ್ತಲ್ಲ. ನಾನೇನು ಮಾತಾಡ್ತೀನಿ ಅವಳ ಹತ್ರ ಅದನ್ನು ತೊಗೊಂಡೋಗಿ ನಮ್ಮ ಅತ್ತೆ ಕೇಳೋದು, ನಮ್ಮ ಅತ್ತೆ ಏನು ಮಾತಾಡ್ತಾರೆ ಅದನ್ನು ತೊಗೊಂಡೋಗಿ ನನಗೆ ಹೇಳೋದು. ಅತ್ತೆ ಸೊಸೆಗೆ ತಂದೆ ತಮಾಷೆ ನೋಡ್ಬಿಟ್ಲು. ನಮ್ಮ ಅತ್ತೆಗೆ ಅಂದೆ, ಈ ಥರ ಫಿಟ್ಟಿಂಗ್ ಕೆಲಸ ಮಾಡೋರು ದುರಹಂಕಾರಿಗಳು, ಆಮೇಲೆ ಬೇಜವಾಬ್ದಾರಿಗಳು ನನ್ನ ಮನೇಲಿ ಇರ್ಕೂಡ್ದು, ಮನೆ ಖಾಲಿ ಬಿದ್ದಿದ್ರು ಪರವಾಗಿಲ್ಲ, ಓಡಿಸ್ತಾ ಇರ್ಬೇಕು ಅವ್ರನ್ನ ಅಂತಂದೆ. ಆಮೇಲೆ ನನ್ನ ಮನೇಲಿ ನನ್ನ ಮಕ್ಳಿಗೆ ಸೇಫ್ಟಿ ಇರಬೇಕು ಮೇನು, ನಾನು ಅದನ್ನೇ ಹೇಳಿದ್ದು. ಪಾರ್ಕಿಂಗ್ ಇದೆ ದೊಡ್ಡದಾಗಿ, ನನ್ನ ಮಕ್ಳು ಆಟ ಆಡಬೇಕು ಅಂತಲೇ ಪಾರ್ಕಿಂಗು. ಹಿಂಗೆ ವಾಗ್ವಾದಗಳಾಯಿತು. ನನ್ನ ಟೆಂಪರು ಕೋಪ ಹೆಂಗೆ ಅಂತಂದರೆ, ನನ್ನ ಮಕ್ಳ ವಿಷಯಕ್ಕೆ ಬಂದಾಗ ನಾನು ಯಾರನ್ನೂ ಸುಮ್ಮನೆ ಬಿಡೋದೇ ಇಲ್ಲ ಫಸ್ಟ್ ಆಫ್ ಆಲ್. ಇಷ್ಟೆಲ್ಲ ಸೀನ್ ಆಯಿತು. ನಮ್ಮತ್ತೆ ನಾನೇ ಮಾತಾಡ್ತೀನಿ, ನೀನು ಸುಮ್ಮನೆ ಇರು ಅಂತಂದರು. ಆಯಿತು, 3 ತಿಂಗಳು ಟೈಮು ಹೋಗ್ತಾ ಇರಬೇಕು ಅಂತ ಅಂದಿದ್ದೀನಿ. ಆಮೇಲೆ ಇನ್ನೊಂದು ದುರಹಂಕಾರ ಏನಕ್ಕೆ ಅಂತಂದರೆ, ಇದು ನಮ್ದು ಬಿಲ್ಡಿಂಗು, ಅವ್ರ ಅಪ್ಪನ ಬಿಲ್ಡಿಂಗು. ಮೊನ್ನೆ ಹೋದ ವಾರದಲ್ಲಿ ಆಟೋ ಬಂತು ಅಲ್ಲ, ನಾವು ಆಟೋದಲ್ಲಿ ಬಂದ್ವಿ, ನಾನು ನನ್ನ ಮಕ್ಕಳು. ಫೋನ್ಪೇ ಮಾಡ್ತಾಯಿದ್ದೆ ನಾನು. ಹಿಂದಗಡೆ ಬಂದ್ಲು ಗಾಡಿಯಿಂದ, ಹಾರನ್ ಹೊಡಿತಾವಳೆ. ಆಟೋದವನು ಅಬ್ಬಬ್ಬ ಅಂದರೆ ಇನ್ನು ಎಷ್ಟೊತ್ತು ನಿಂತ್ಕೊತಾನೆ ಗೇಟ್ ಮುಂದೆ. ನಾನು ಫೋನ್ಪೇ ಮಾಡ್ತಾಯಿದ್ದೆ, ಒಂದು 2 ನಿಮಿಷ ನಿಂತ್ಕೊಬೋದು. ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತವಳೆ. ನಿಂತ್ಕೋಬೇಕು ಅವಳು, ನಿಂತ್ಕೋಬೇಕು. ಈ ಥರ ಎಲ್ಲ ದುರಹಂಕಾರಗಳು. ಆಮೇಲೆ ಗೇಟ್ ಓಪನ್ ಇತ್ತು, ನಾನೇನು ಮಾಡಿದೆ, ಫೋನ್ಪೇ ಎಲ್ಲ ಮಾಡ್ಬಿಟ್ಟು ಆಟೋದ ಮುಂದೆ ಹೋದ್ರು. ಅವಳು ಗಾಡೀಲಿ ಬಂದಿದ್ಲಲ್ಲ, ನಾನು ಬ್ಯಾಗಲ್ಲಿ ಗೇಟ್ ಹತ್ರ ಇಟ್ಟಿದ್ದೆ. ಗೇಟ್ನ ನೀಟಾಗಿ ಕ್ಲೋಸ್ ಮಾಡಿಕೊಂಡು ಒಳಗಡೆ ಬಂದೆ. ಗಾಡಿ ನಿಲ್ಲಿಸ್ಬೇಕಲ್ಲ ಅವಳು ಪಾರ್ಕಿಂಗ್ ಒಳಗಡೆ, ಗೇಟ್ನ ತೆಕ್ಕೊಂಬರ್ಬೇಕು ಅವಳು. ನಾನೇನಕ್ಕೆ ಅವಳು ಗೇಟನ್ನ ಓಪನ್ ಮಾಡಿಟ್ಬಿಟ್ಟು ಹೋಗಲಿ, ನಾನೇ ಓನರ್ ಅವಳ ಓನರ್. ಆಮೇಲೆ ಆ ಥರ ಮಾಡ್ಕೊಂಬಂದಿದ್ದಕ್ಕೆ ನಾನು ಗೇಟ್ನ ಕ್ಲೋಸ್ ಮಾಡ್ಕೊಂಬಂದಿದ್ದು, ಏನೋ ಗೊಣ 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 ಅಂತ ಇದ್ಲು. ಇಷ್ಟೆಲ್ಲ ದುರಹಂಕಾರಗಳು. ನಾವು ಬಾಡಿಗೆ ಮನೇಲಿ ಇದ್ದು ಬಂದಿದ್ದೀವಿ, ನಾವು ಎಷ್ಟು ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಆ ಥರ ಇದ್ದು ಬಂದಿರೋದು ನಾವು. ಈ ಥರ ಸ್ಕೋಪು ದುರಹಂಕಾರಗಳೆಲ್ಲ ನಮ್ಮ ಹತ್ರ ನಡೆಯಲ್ಲ ಒಂದು. ಆಮೇಲೆ ಇನ್ನೊಂದೇನು ಅಂತಂದರೆ, ಚೆನ್ನಾಗಿದ್ದಾಗ ಎಲ್ಲನೂ ಚೆನ್ನಾಗಿರುತ್ತೆ ಅಲ್ವಾ. ಯಾವಾಗ ನಾನೇನು ಗೊತ್ತಾ, ನಾನು ಜನನ ಜಾಸ್ತಿ ನಂಬ್ತೀನಿ, ನನ್ನ ವೀಕ್ನೆಸ್ ಅದು. ಬಟ್ ಯಾವಾಗ ಅವಳು ತಂದಿಟ್ಟು ತಮಾಷೆ ನೋಡಿದ್ಲು ನನಗೂ ನಮ್ಮ ಅತ್ತೆಗೂ ಅಂತ ನನಗೆ ಗೊತ್ತಾಯಿತು, ನಾನು ಅವತ್ತಿನ ದಿವಸನೇ ಅವಳ ಹತ್ರ ಮಾತು ಸ್ಟಾಪ್ ಮಾಡಿದೆ. ಅಲ್ಲಿಗೆ ಅವಳಿಗೆ ಅರ್ಥ ಆಯಿತು, ಓ ಏನಕ್ಕೆ ಇವಳು ಮಾತಾಡ್ತಾ ಇಲ್ಲ ಅಂತಂದ್ಬಿಟ್ಟು. ಮಾತು ಬೆಳೆಸ್ಬಾರ್ದು. ನನ್ನ ಹತ್ರನೂ ಪ್ರೂಫ್ ಇತ್ತು, ಏ ನೀನು ಹಿಂಗೆ ಮಾಡಿದ್ಯಾ ಹಿಂಗೆ ಮಾಡಿದ್ಯಾ ಹಿಂಗೆಲ್ಲ ಹಾಕ್ಕೊಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಇವಾಗ ಒಂದು ನಂಬಿಕೆ ಮೇಲೆ ಹೇಳ್ಕೊಂಡಿರ್ತೀವಿ ನಾವು ಯಾರ ಹತ್ರನಾದ್ರೂ. ಬಟ್ ಆ ನಂಬಿಕೆ ಉಳಿಸ್ಕೊಂಡಿಲ್ಲ ಅವಳು. ನಾನು ಯಾವುದೋ ಒಂದು ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಒಂದು ಹಾಕಿದ್ದೆ, ಪ್ರಿನ್ಸಿಪಲ್ ಟೀಚರು ಆಗ್ಬಿಟ್ಟು ಎಂಥ ಕೆಲಸ ಮಾಡಿದ್ದಾರೆ, ಯಾರ ಹತ್ರ ಏನು ಶೇರ್ ಮಾಡ್ಕೊಳಕ್ ಹೋಗ್ಬಾರ್ದು ಅಂತ. ಅವಳೇ ಇವಳು, ಇನ್ಯಾರೂ ಅಲ್ಲ. ಅಯ್ಯೋ ವಿಡಿಯೋ ನೋಡಿದ್ರು ನನಗೇನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಆಫ್ ಆಲು ಆತ್ಮಶುದ್ಧಿ ಇರಬೇಕು, ಅದೇ ಇಲ್ಲ ಅಂತಂದರೆ ಕಷ್ಟ. ಇವ್ರು ನಮಗೇನು ಇವರಿಲ್ಲ ಅಂತಂದರೆ ಇನ್ನು 1000 ಜನ ಬರ್ತಾರೆ, ಇಲ್ಲ ಹಾಗೆ ಖಾಲಿ ಬಿದ್ದಿದ್ರು ಪರವಾಗಿಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ಒಳ್ಳೆಯವ್ರು ಬರಬೇಕು ಅಷ್ಟೆ. ಇಷ್ಟೊಂದೆಲ್ಲ ಓವರ್ ರಿಯಾಕ್ಷನ್ ಮಾಡೋರೆಲ್ಲ ಬೇಡ. ಕಷ್ಟ ಸುಖ ಅಂತ ಬಂದಾಗ ಅಕ್ಕಪಕ್ಕದ ಮನೆಯವರೇ ಆಗೋದು. ನಿಜ ಹೇಳಬೇಕು ಅಂತಂದರೆ ಅಂಥವರೇ ಬೇಕು ನಮಗೂ. ಪರವಾಗಿಲ್ಲ, 3 ತಿಂಗಳು ಟೈಮ್ ಕೊಟ್ಟಿದ್ದೀವಿ, ಹೋಗ್ತಾಳೆ ಅಷ್ಟೆ. ಇಷ್ಟೆಲ್ಲ ಸೀನ್ ಆಯಿತು ನಿನ್ನೆ. ಆ್ಯಕ್ಚುಲಿ ನಿನ್ನೆ ನೈಟ್ ಬಂದು ಹಾಗೆ ಮಲ್ಕೊಂಬಿಟ್ಟೆ. ಸೊ ಅದಕ್ಕೆ ಇವಾಗ ವಿಡಿಯೋ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ನನ್ನ ಮಗನ ಬರ್ತಡೇದು ಏನೇನಾಗುತ್ತೆ ಅಂತ ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. So thank you so much. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you. ನೀವು ಕೇಳ್ಬೋದು ಏನಕ್ಕೆ ಇಷ್ಟೆಲ್ಲ ಓವರಾಗಿ ರಿಯಾಕ್ಟ್ ಮಾಡಿದ್ದೀರಾ ಅಂತ. ಮಗುಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಯಾರು ಬರ್ತಿದ್ರು? ಫಸ್ಟ್ ಆಫ್ ಆಲ್ ನನ್ನೇ ಕೇಳೋದು, ನೀನೇನು ಮಾಡ್ತಿದ್ದೆ ಅಮ್ಮಾಗಿ, ನೀನು ಮಕ್ಳನ್ನ ನೋಡ್ಕೋಬೇಕು, ನೀನು ಹುಷಾರಾಗಿ ನೋಡ್ಕೊಬೇಕು ಮಕ್ಕಳನ್ನ, ಕಣ್ಣಲ್ಲಿ ಕಣ್ಣಿಟ್ಟು ಅಂತ ಅಂದ್ಬಿಟ್ಟು ಅಲ್ವಾ. ಸೊ ಹಾಗಾಗಿ ಇಷ್ಟು ಮಾತ್ರ ನಾವು ಬಾಡಿಗೆ ಮನೇಲಿ ಇದ್ದು ಬಂದಿದ್ದೀವಿ. ಅವಾಗೆಲ್ಲ ನಾವು ಹೀಗೆಲ್ಲ ಉಡಾಫೆ ಥರ ಎಲ್ಲ ಇರ್ತಾ ಇರಲಿಲ್ಲ. ನಮ್ಮ ಬಾಡಿಗೆ ಮನೆ ಅಂದಿದ ತಕ್ಷಣ ನಾವು ನಮ್ಮ ಮನೆ ಥರ ನೋಡ್ಕೊತೀವಿ. ಮನೆ ಕ್ಲೀನಿಂಗ್ ಆಗಿರ್ಬೋದು, ಎನ್ವೈರ್ನಮೆಂಟ್ ಆಗಿರ್ಬೋದು, ಈ ರೀತಿ ಅಲ್ವಾ, ಅರ್ಥ ಆಗುತ್ತೆ ನಿಮಗೂ. ಸೊ ಹಾಗಾಗಿ ಇವತ್ತು ಇಷ್ಟ ಆಗಿದೆ, ನಾಳೆ ಇನ್ನೊಂದು ಆಗ್ಬೋದು, ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಟಾಕ್ಸಿಕ್ ಪಾಯ್ಸನಸ್ ಪೀಪಲ್ಸ್ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ನಾನು ಏಕಾಏಕಿ ಕಳಿಸ್ಬಿಡೋಣ ಇವ್ರನ್ನ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿರೋದು, ಇನ್ನೇನು ಅಲ್ಲ. ಆ್ಯಕ್ಚುಲಿ ಈ ಇನ್ಸಿಡೆಂಟು ನನ್ನ ಕನ್ಸಲ್ಲಿ ಬಂದಿತ್ತು. ನಾನು ನಮ್ಮ ಅತ್ತೆಗೆ ಹೇಳಿದೆ, ಈ ಇನ್ಸಿಡೆಂಟ್ ನನ್ನ ಕನ್ಸಲ್ಲಿ ಬಂದಿತ್ತು ಅಂತ ಅಂದ್ಬಿಟ್ಟು.